ಎಸ್ ನ್ಯೂಸ್ ಸರ್ವರಿಗೂ ಸಮಾನತೆ ಇದು ಕನ್ನಡಿಗರ ಶಕ್ತಿ ಟೆಕ್ನಿಕಲಿ ನಾವು ಖಂಡಿತ ನೋಡ್ತೀವಿ ಎರಡು ವೈರ್ ಏನು ನೀವು ಹೇಳಿದ್ರಲ್ವ ಕಂಪ್ಯೂಟರ್ ಗೆ ಹೋಗದೆ ಡೈರೆಕ್ಟ್ ಪ್ರಿಂಟರ್ ಹಾಗೂ ಡಿಸ್ಪ್ಲೇಗೆ ಹೋಗೋ ತರ ನಾನು ಮಾಡ್ತೀನಿ ಚುನಾವಪ್ಪ ನಿಮಗೂ ಗೊತ್ತು ಹಂಗಿದ್ದಾಗ ನಂದು ಒಂದೇ ನೀವೆಲ್ಲರೂ ಒಪ್ಪಿಗೆ ಕೊಡ್ತೀರಿ ಅಂತ ನನಗೆ ವಿಶ್ವಾಸ ಇದೆ ವಿಶ್ವಾಸ ಇದೆ ಆ ವಿಶ್ವಾಸವನ್ನು ಉಳಿಸ್ಕೊಳ್ಳುವ ಕೆಲಸ ನಿಮ್ಮ ವಿಶ್ವಾಸ ಏನಿದೆ ನನ್ನ ಮೇಲೆ ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾನು ಖಂಡಿತ ಮಾಡ್ತೀನಿ ನಾನು ಖಂಡಿತ ಮಾಡ್ತೀನಿ ವೇದಿಕೆ ಮೇಲೆ ಬಾಬಾ ಹೇಳ್ತಾ ಇಲ್ಲ ಬಿಟ್ರೆ ಅಲ್ಲಿ ಯಾದಿಗೆವರೆಗೂ ಗೊತ್ತಿದೆ ನಾನು ನೋಡ್ತೀನಿ ಅಂತ ಆದ್ರೆ ನಿಮ್ಮ ಜಿಲ್ಲಾಧಿಕಾರಿ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಇವತ್ತು ಬೀದಿ ಮೇಲೆ ರೈತರು ಓಡಬಾರ್ದಂತ ನನ್ನ ಬೇಡಿಕೆಯನ್ನು ತಾವು ಸ್ವೀಕಾರ ಮಾಡ್ತೀರಿ ಅಂತ ನಂಬಿಕೆ ಇದೆ ಆ ನಂಬಿಕೆಯ ಮೇಲೆ